Namma Sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
So that is on the ಕಾಣಲಿ. ಅದು ನೀವು ಮಾಡಿ ಅದನ್ನ ಸ್ಕ್ಯಾನ್ ಮಾಡಿ.
ಡಾಕ್ಯುಮೆಂಟ್ಸ್ ಫೋರ್ಜ್ ಮಾಡೋದು ಅದು ಬೇರೆ ಇದೆಲ್ಲ ಅವಾಯ್ಡ್ ಆಗುತ್ತೆ ಸರ್.
ಬಟ್ ಎಲ್ಲದೂ ಈ ತರ ಡಾಕ್ಯುಮೆಂಟ್ಸ್ ಇರ್ತಾವಲ್ಲ ತುಂಬಾ. ಬಟ್ 1ನೇ ತಾರೀಕಿಂದ ಇದು ಚಾಲ್ತಿನ.
ಹಾಂ, ಎಸ್ ಸರ್, ಎಸ್ ಸರ್. ಕೆಲವೊಂದೆಲ್ಲ ಈಗ ಮೊನ್ನೆ ಸ್ಟಾರ್ಟ್ ಮಾಡಿದ್ವಿ ಸರ್, 15ಗೆ.
ಓಕೆ, ಎಲ್ಲರಿಗೂ ಈ 10 ಕೋಟಿ ಕೊಡ್ತಕ್ಕಂಥದ್ದು ಅದು ಮುಂಚೆನೂ ಕೂಡ ನಾನು ಹೋದ ವರ್ಷನೇ ಅಂದರೆ ಡಿಸೆಂಬರಲ್ಲಿ ಒಂದು ಚರ್ಚೆ ಆಗ್ತಾಯಿತ್ತು ಸ್ವಲ್ಪ. ಏಕೆಂದರೆ ಈ ಗ್ಯಾರಂಟಿ ಯೋಜನೆಗಳೆಲ್ಲ ಕರೆಕ್ಟಾಗಿ ಅನುಷ್ಠಾನ ಆದಮೇಲೆ ಒಂದು ನೀವು ನೆನಪಿಟ್ಕೊಳ್ಬೇಕು, ಇಷ್ಟು ದಿವಸ ಹಣ ವ್ಯವಸ್ಥೆ ಎಲ್ಲಿ ಹೋಗಿದೆ ಅಂತ ಹೇಳಿದರೆ, BJP ಹಿಂದಿನ ಸರ್ಕಾರ ಮಾಡಿರ್ತಕ್ಕಂಥದ್ದು ಕಾರ್ಯಕ್ರಮಗಳನ್ನು ಘೋಷಣೆ ಮಾಡ್ತಾರೆ, ಅದಕ್ಕೆ ಹಣದ ವ್ಯವಸ್ಥೆ ಇಟ್ಟಿರಲಿಲ್ಲ. ನಾನು ಎಷ್ಟೊಂದು ಸತಿ ನಿಮಗೆಲ್ಲ ಹೇಳಿದ್ದೀನಿ, ನನ್ನ ಇಲಾಖೆಯಲ್ಲೇ ಸುಮಾರು 2,500ರಿಂದ 3,000 ಕೋಟಿ ಬರೀ ನನ್ನ ಇಲಾಖೆ, ಒಂದು ಇಲಾಖೆ. ನೀವು ಎಲ್ಲ ಇಲಾಖೆನೂ ತೊಗೊಂಡ್ರೆ ಸಿಕ್ಕಾಪಟ್ಟೆ ಇರ್ತದೆ. PWDದು ಇದೆಲ್ಲ ಚುನಾವಣೆ ಸಂದರ್ಭದಲ್ಲಿ ನೀವೆಲ್ಲ ನೋಡಿದಿರಿ, ಹಾಗೆ ಘೋಷಣೆ ಮಾಡೋದು, ಗುದ್ಲಿ ಪೂಜೆ ಮಾಡೋದು ಎಲ್ಲ ಇದನ್ನು ಅದ್ರದ್ದೆಲ್ಲದೂ ಕೂಡ ಮತ್ತು ಹಳೆ ಬ್ಯಾಲೆನ್ಸ್ ಇರ್ತಕ್ಕಂಥದ್ದು ಕೊಟ್ಟಿರೋದ್ರಿಂದ ಸ್ವಲ್ಪ ಇನಿಷಿಯಲಿ ನೀವು ಕೂಡ ಓ ಇಲ್ಲ ಸ್ವಲ್ಪ ಏನೋ ಗೊಂದಲ ಇದೆ ಅಭಿವೃದ್ಧಿಗೆ ಅಂತ. ಅಭಿವೃದ್ಧಿಗೆ ಏನು ಗೊಂದಲ ಇರಲಿಲ್ಲ. ಒಂದು ತಿಳ್ಕೊಳ್ಬೇಕು, ಹಣದ ವ್ಯವಸ್ಥೆನ ಇವತ್ತು ನೇರವಾಗಿ ಜನರ ಜೋಬಿಗೆ ಹಾಕ್ತಕ್ಕಂಥ ಇಲ್ಲ ಮನೆಗೇ ತಲುಪಿಸ್ತಕ್ಕಂಥ ವ್ಯವಸ್ಥೆನ ಮೊನ್ನೆ ಸಿದ್ದರಾಮಯ್ಯ ಸರ್ಕಾರದವರು ನಾವೇನು ಗ್ಯಾರಂಟಿ ಯೋಜನೆಯಲ್ಲಿ ಮಾತು ಕೊಟ್ಟಿದ್ದೀವಿ ಅದು ಕೊಟ್ಟಿದ್ದೀವಿ. ಇದಾದ ಮೇಲೆ ಇನ್ಮೇಲಿಂದ ಈ ಥರದ ಕಾರ್ಯಕ್ರಮಗಳನ್ನು ಈಗ ನಮ್ಮ ಭಾಗನೂ ಅಷ್ಟೇ ಆಯ್ತು. ಈಗ ಮೋಸ್ಟ್ಲಿ ಇನ್ನೊಂದು ಬೋಸರಾಜ್ ಅವ್ರಿಗೂ ಹೇಳಿದ್ದೀನಿ, ಬ್ಯಾರೇಜ್ದು ಉದ್ಘಾಟನೆ ಮಾಡ್ತಕ್ಕಂಥ ಇದೆ, ಅದು ಬಜೆಟು ಘೋಷಣೆ ಮಾಡಿದ್ದು. ಈ ಥರ ಕಾರ್ಯಕ್ರಮಗಳನ್ನು ಇನ್ನು ಮೇಲೆ ಅತಿ ಹೆಚ್ಚಾಗಿ ಅಲ್ಲ, ನಾನು ಹೇಳ್ತಾ ಇದ್ದೀನಲ್ಲ, ವಿಪಕ್ಷದವ್ರಿಗೆ 10 ಕೋಟಿ ಆದಮೇಲೆ ಮತ್ತೆ ಬಾಯಿ ಬಿಚ್ಚೋದು ಬಿಚ್ಚೇ ಬಿಡ್ತಾರೆ ಅವರು. ಅವ್ರಿಗೆ ಇನ್ನೇನು ಕೆಲಸ ಇಲ್ಲ ಅವರಿಗೆ. ನಾವು ಅದಕ್ಕೆ ಉತ್ತರ ಕೊಡಬಾರ್ದು. ನಾವು ಡೆವಲಪ್ಮೆಂಟಿಗೆ ನಾವೇನು ನಮ್ಮ ಕೆಲಸ ಕರ್ತವ್ಯ ಇರ್ತದೆ ಅದು ಮಾಡಬೇಕು. ನೀವು 10 ಕೋಟಿ ಕೊಟ್ಟ ಮೇಲೆ 100 ಕೋಟಿ ಕೊಡ್ರಿ ಅಂತಾರೆ, 100 ಕೋಟಿ ಕೊಟ್ಟ ಮೇಲೆ ಇದು. ಬಟ್ ಏನಾಗಿದೆ, ಯಾಕೆ ಲೇಟ್ ಆಗಿದೆ ಅದನ್ನು ಅರ್ಥ ಮಾಡ್ತಕ್ಕಂಥದ್ದು. ಯಾಕೆಂದರೆ ಆ್ಯಕ್ಚುಲಿ ಅವ್ರದ್ದು ತೊಂದರೆ ಇತ್ತು ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡೋದು. ನಾನು ನಿಮಗೆ ಹೇಳ್ತೀನಿ, ಒಂದೊಂದು ಗ್ರಾಮ ಪಂಚಾಯತಿಗೆ ನೀವು ಲೆಕ್ಕ ತಗೊಳ್ಳಿ, ಒಂದು ಗ್ರಾಮ ಪಂಚಾಯತಿಗೆ ಹಣ ಸುಮಾರು 8 ಕೋಟಿ 9 ಕೋಟಿ ಒಂದು ಗ್ರಾಮ ಪಂಚಾಯತಿಗೆ ನೇರವಾಗಿ ಜನರ ಮನೆಗೆ ಬಂದಿದೆ ಅಂತ ಹೇಳಿದರೆ ಇದಕ್ಕೆ ಒಳ್ಳೆ ಕಾರ್ಯಕ್ರಮನ ಅಲ್ವಾ ಹೇಳಿ ನೋಡೋಣ.
ಅದಕ್ಕೆ ಆ ಸಂದರ್ಭದಲ್ಲಿ ಸ್ವಲ್ಪ ಇದನ್ನು ಹೇಳೋದು, ಈ 10 ಕೋಟಿ ಅಂದಮೇಲೆ ಬಾಯಿ ಮುಚ್ಚೋ ಪ್ರಶ್ನೆ ಅಲ್ಲ, ನಮ್ಮ ಕರ್ತವ್ಯ. ಸಿದ್ದರಾಮಯ್ಯ ಇನ್ನೂ ಜಾಸ್ತಿ ಕೊಡ್ತಾರೆ, ಅದು ವಿಶ್ವಾಸ ಇಟ್ಕೊಳ್ಳಿ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಎಲ್ಲರೂ ಬಾಯಿ ಮುಚ್ಕೊಂಡು ಕೆಲಸ ಮಾಡಬೇಕಂತ. ಈಗ ನನಗೆ ಬಾಯಿ ಬಿಚ್ಚಿಸೋದಕ್ಕೆ ನೀವು ವ್ಯವಸ್ಥೆ ಮಾಡಿದ್ರೆ ನಾನು ಬಾಯಿ ಬಿಚ್ತೀನಿ ಅಂದ್ಕೊಂಡಿದ್ದೀರಾ? ಬಾಯಿ ಮುಚ್ಕೊಂಡಿರಿ ಅಂತ ನನಗೆ ಹೇಳಿದ ಮೇಲೆ ನೀವು ಯಾಕೆ ಬಾಯಿ ತೆಗಿತಾ ಇದ್ದೀರಾ? ನೀವು ಬಾಯಿ ತೆಗೆದ್ರೂ ನಾನು ಉತ್ತರನೇ ಕೊಡಲ್ಲವೇ? ಯಾಕೆಂದ್ರೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಹೇಳಿದ್ದಾರೆ ಬಾಯಿ ಮುಚ್ಕೊಂಡು ಕೆಲಸ ಮಾಡಿ ಅಂತ. ಬಾಯಿ ಮುಚ್ಕೊಂಡು ಕೆಲಸ ಮಾಡ್ತೀವಿ. ಪಾಲಿಕೆದು ನನಗೆ ಕಂಪ್ಲೇಂಟ್ ಬಂದಿದೆ, ಒಂದು ಕಂಪ್ಲೇಂಟ್ ಕೂಡ ಏನೋ ಆಗಿದೆ ಅಂತಕ್ಕಂಥದ್ದನ್ನು ಅದನ್ನು ನಾನು ರಿವ್ಯೂ ಮಾಡಿ ಒಂದು ನಿಮಗೆ ವಿಶ್ವಾಸವನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ಯಾವುದೇ ಸಂದರ್ಭದಲ್ಲಿ ಎಲ್ಲೇ ಭ್ರಷ್ಟಾಚಾರ ಆದರೆ ಅದನ್ನು ಸಂಪೂರ್ಣವಾಗಿ ನಿಲ್ಲಿಸ್ತಕ್ಕಂಥದ್ದು ವ್ಯವಸ್ಥೆಗೆ ಕಟ್ಟುನಿಟ್ಟಿನ ಕ್ರಮವನ್ನು ನಮ್ಮ ಅಧಿಕಾರಿಗಳು, ಹೈಯರ್ ಆಫೀಸರ್ಸು, ಜಿಲ್ಲಾಡಳಿತ ಇರ್ಬೋದು ಮತ್ತು ರಾಜ್ಯ ಮಟ್ಟದಲ್ಲಿ ನಾವು ಮಾಡ್ತೀವಿ. ಅದನ್ನು ವಿಶ್ವಾಸ ಇಟ್ಕೊಳ್ಳಿ. ಅದು ಅಲ್ಲ, ಈ ಸತಿ ಸಮಸ್ಯೆ ಇರ್ತಕ್ಕಂಥ ನಂಗೆ ಗೊತ್ತಿದೆ, ಅದನ್ನು ಸರಿ ಮಾಡಿಕೊಡೋಣ. ಆದರೆ ನೀವು ಭ್ರಷ್ಟಾಚಾರ ಅಂತ ಏನು ಹೇಳಿದ್ರಲ್ಲ, ಆ ಭ್ರಷ್ಟಾಚಾರ ನಿಲ್ಲಿಸ್ತಕ್ಕಂಥ ಜವಾಬ್ದಾರಿ ನಾನು ತಗೊಳ್ತೀನಿ. ಯಾಕೆಂದರೆ ಅದು ಮಾಡೋಕ್ಕೆ ಬಿಡೋದಿಲ್ಲ. ಕೂಡ ಕೆಲವು ಕಂಪ್ಲೇಂಟು ಅದು ಸಿಕ್ಕಾಕೊಂಡಿರೋದು, ಈಗ ಅದು ಹೆಚ್ಚು ಚರ್ಚೆ ಬೇಡ. ಬಟ್ ಒಂದು ಯಾರಾದರೂ ಸಿಕ್ಕಾಕೊಂಡ್ರೆ ಅವ್ರಿಗೆ ಕಠಿಣವಾಗಿರ್ತಕ್ಕಂಥ ಶಿಕ್ಷೆ ಕೊಡ್ತಕ್ಕಂಥದ್ದು ಕಾನೂನಲ್ಲಿ ಏನಿರ್ತದೆ ಅದು ಮಾಡ್ತದೆ. ಭ್ರಷ್ಟಾಚಾರದ್ದೆಲ್ಲ not allowed, it is not gonna happen. ನಾವು ಇವತ್ತವರೆಗೂ ಕಂಪ್ಲೇಂಟ್ ಅಟ್ಲೀಸ್ಟ್ ನಮ್ಮ ಜಿಲ್ಲೆಯಲ್ಲಿ ಇರಲಿಲ್ಲ. ಫಸ್ಟ್ ಟೈಮ್ ನೀವು ಈ ಕಂಪ್ಲೇಂಟು ನಾನು 1.5 ವರ್ಷ ಆದಮೇಲೆ ನಿಮ್ಮ ಬಾಯಿಂದ ಇದು ಕೇಳೋದಕ್ಕೆ ನಾನು 100% ಅದಕ್ಕೆ ನಾನು ಎಕ್ಸೆಪ್ಟ್ ಮಾಡೋದಿಲ್ಲ. ಇದನ್ನು 100% ನಿಲ್ಲಿಸಬೇಕು. ಅದಕ್ಕೆ ಕಠಿಣವಾಗಿರ್ತಕ್ಕಂಥ ನಿರ್ಧಾರಗಳನ್ನು ನಾವು ತಗೊಳ್ತೀವಿ. ಅದು ಇದೇನು ಡಿಜಿಟೈಸ್ ಮಾಡ್ತಾ ಇದ್ದಾರೆ, ಹಿಂದಿನ ದಾಖಲೆ ಇವನ್ನೆಲ್ಲದೂ ಕೂಡ ನಾರ್ಮಲ್ ಮಾಡೋದಕ್ಕೆ, ಆಮೇಲೆ ಇವ್ರಿಗೆ ತುಂಬ ಈಸಿ ಆಗುತ್ತೆ ಜನರಿಗೆ, ಸಾಮಾನ್ಯ ಜನರಿಗೂ ಕೂಡ. ಅದು 1ನೇ ತಾರೀಕೆ ಶುರು ಆಗಿಬಿಟ್ಟಿದೆ. ಬಟ್ ನಾನು ಅಫಿಷಿಯಲಾಗಿ ಮಾಡಬೇಕು, ನಾನು ಇರಲಿಲ್ಲ, ಎಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರು ಮಾಡಬೇಕಂತೇಳಿ ಅಫಿಷಿಯಲಾಗಿ ಇಲ್ಲಿ ಇಟ್ಕೊಂಡಿದ್ದಾರೆ. ಸಾರ್ವಜನಿಕರು ಇದನ್ನು ಚೆನ್ನಾಗಿ ಉಪಯೋಗ ಮಾಡಿಕೊಳ್ಳಿ ಅಂತಕ್ಕಂಥದ್ದನ್ನ ನಮ್ಮ ಮನವಿಯನ್ನು ಮಾಡ್ತೀವಿ. ಭಾಳ ಮುಖ್ಯವಾಗಿ ನಾನು ನೋಡ್ತಾ ಇದ್ದೆ, ನಾನು ಹೊರದೇಶದಲ್ಲಿ ಇದ್ದಾಗಲೂ ಕೂಡ ಹೋಗೋದು, ಈಶ್ವರ್ ಖಾಂಡ್ರೆ ಅವರಿಗೆ ಫೋಟೋ ಹೊಡೆಸ್ಕೊಂಡು ಇಲ್ಲಿ ನಿಮಗೆ ಫೋಟೋ ಕೊಡೋದು, ಯಾರು ನಿಮ್ಮ MP ಅವರು 10 ವರ್ಷ ಇಲ್ಲಿ ಗೂಟ ಹಾಕ್ಕೊಂಡು ಕೂತ್ಕೊಂಡಿದ್ರಲ್ಲ, ಏನು ಮಾಡಿದ್ರಂತೆ? ಒಂದು ದಿವಸ ಯಾವಾಗಾದರೂ ಇವ್ರ ಪರವಾಗಿ ಚುನಾವಣೆ ಸಂದರ್ಭ ಬಿಟ್ಟರೆ ಯಾವಾಗಾದ್ರೂ ಮಾತೆತ್ತಿದಾರ? ಆಮೇಲೆ ಈ ಪ್ರಕರಣ ಹಿಂಗೆ ಸೃಷ್ಟಿಯಾಗಕ್ಕೆ ಕಾರಣನೇ ಅವರು. ಇವತ್ತು ನಾವು ಕೂತ್ಕೊಂಡು ಅದನ್ನು ಎಷ್ಟು ವ್ಯವಸ್ಥಿತವಾಗಿ ಎಲ್ಲ ಟೈಮು ನಾನು ನಿಮಗೆ ಅಪ್ಡೇಟ್ ಮಾಡ್ತಾ ಇದ್ದೆ, ಹೌದಾ? 1.5 ವರ್ಷ ತೊಗೊಂಡಿದ್ದೀನಿ ನಾನು ಭಾಳ ಜವಾಬ್ದಾರಿತವಾಗಿ. ಇವತ್ತು ಸೆಂಟ್ರಲ್ ಗೌರ್ಮೆಂಟ್ ಕೂಡ ನಿನ್ನೆ ಇತ್ತು, ನಿನ್ನೆನ ಮೊನ್ನೆ ಇತ್ತು ಅನಿಸುತ್ತೆ, ಮೊನ್ನೆ ಕೋರ್ಟಲ್ಲಿತ್ತು. ಅದನ್ನು ಒಳ್ಳೆ ರೀತಿಯಲ್ಲಿ ಸ್ಪಂದನೆ ಸೆಂಟ್ರಲ್ ಗೌರ್ಮೆಂಟ್ ಅವರು ಮಾಡಿದ್ದಾರೆ. ಮಾಡಲೇಬೇಕಾಗತ್ತೆ, ಇಲ್ಲಾಂದರೆ ಅವ್ರಿಗೆ ಗೊತ್ತಿದೆ ಇಲ್ಲಿ ಏನಾಗುತ್ತೆ ಅಂತ ಹೇಳಿ. ಇನ್ನು ಮುಂದೆ ಒಂದು ಪ್ರಕ್ರಿಯೆ ಆಗಿ ಶರಾವತಿಯ ಸಂತ್ರಸ್ತರಿಗೆ ಮತ್ತು ಇದೇ ಥರ ತೊಂದರೆ ಇರ್ತಕ್ಕಂಥ ಎಲ್ಲ ಸಂತ್ರಸ್ತರಿಗೂ ಕೂಡ ನ್ಯಾಯವನ್ನು ಒದಗಿಸ್ತಕ್ಕಂಥದ್ದನ್ನು ಮಾತನ್ನು ಮಾನ್ಯ ಸಿದ್ದರಾಮಯ್ಯರು, DK Shivakumar ಅವರು ಏನು ಕೊಟ್ಟಿದ್ರು ಚುನಾವಣೆ ಪೂರ್ವಕವಾಗಿ, ಅದನ್ನು 100ಕ್ಕೆ 100 ಅದನ್ನು ಚಾಚು ಚಪ್ಪದೆ ಅದನ್ನು ಒಳ್ಳೆ ರೀತಿಯಲ್ಲಿ ಅನುಷ್ಠಾನ ಮಾಡ್ತಕ್ಕಂಥದ್ದು ಕೆಲಸವನ್ನು ಮಾಡ್ತೀವಿ. ರೈತರ ಪರವಾಗಿರ್ತೀವಿ, ಏನು ಭಯ ಪಡೋದು ಬೇಡ. ನನಗೆ ವಿಶ್ವಾಸ ಇದೆ, ಇವತ್ತು ನ್ಯಾಯಾಲಯ ನಮ್ಮ ಪರವಾಗಿ ಇದನ್ನು ಕೂಡ ಕೊಡ್ತದೆ. ಅದ್ರ ಜೊತೆಗೆ ಇವತ್ತು ಕೃಷಿ ಸಚಿವರು ಬಂದಿದ್ದಾರೆ, ನಾನು ಅಲ್ಲೂ ಮಾತಾಡ್ತೀನಿ ಅದನ್ನು. ಯಾಕೆಂದರೆ 2014 ಎಷ್ಟು ವರ್ಷ ಆಯಿತು? ನೀವೆಲ್ಲ ಮಾಧ್ಯಮದವ್ರು ಹೋಗಿದ್ರಿ. ಅಮಿತ್ ಶಾ ಅವ್ರು ಬಂದು ಏನು ಬುಲ್ಡೆ ಬಿಟ್ಟಿದ್ರು? ಹಾಂ, ಎತ್ಲಾಗ ಹೋತಂತ 500 ಕೋಟಿ ಟ್ಯಾಕ್ಸ್ ಕಲೆಕ್ಟ್ ಮಾಡೋದಕ್ಕೆ ಕರ್ನಾಟಕ ರಾಜ್ಯ ಬೇಕು, ಖರ್ಚು ಮಾಡೋದಕ್ಕೆ ಅವರು ನಾರ್ತ್ ಇಂಡಿಯಾ ಸ್ಟೇಟ್ಸಿಗೆ ಕೊಡ್ತಾರೆ. ಕಷ್ಟಪಟ್ಟು ಬೆವರು ಸುರಿಸಿ ಟ್ಯಾಕ್ಸ್ ಕಲೆಕ್ಟ್ ಮಾಡೋದು ನಮ್ಮ ರಾಜ್ಯದಿಂದ, ಅವ್ರಿಗೆ ಕೊಟ್ಬಿಟ್ಟು ಇವಾಗ ಅದನ್ನ ಪ್ರಾಮಿಸ್ ಮಾಡಿರೋದನ್ನ ಏನು ಮಾತು ಕೊಟ್ಟಿದ್ದಾರೆ, ಅದ್ರ ಜೊತೆಗೆ ಅಡಿಕೆ ಹಾನಿಕರ ಅಂತೇಳಿ ಏನಿದೆ ಆದಷ್ಟು ಬೇಗ ಅದನ್ನ ತೆಗೆದು ವಾಪಸ್ಸು ಅದನ್ನು ವಿಶ್ವಾಸವನ್ನು ಕೊಡಬೇಕಾಗ್ತದೆ. ಅಡಿಷ್ನಲ್ ಸಾಲಿಸಿಟರ್ ಜನರಲ್ ಅವರು ಅದನ್ನು ಸ್ಟೇಟ್ಮೆಂಟ್ ಕೊಟ್ಟು ಅದು ಅಡಿಕೆ ಹಾನಿಕರ ಅಲ್ಲ, ಅದು ಹಾನಿಕರ ಅಲ್ಲ, ಅದನ್ನು ಒಂದು ಗೌರ್ಮೆಂಟ್ ಆರ್ಡರ್ ಏನಿರ್ತದೆ ಅದ್ರ ಮೂಲಕ ಮಾಡಬೇಕಾಗ್ತದೆ. ಅದನ್ನು ಕೂಡ ನಾನು ಇವತ್ತು ವೇದಿಕೆ ಮೇಲೆ ಕೂಡ ಅವರಿಗೆ ಮನವಿಯನ್ನು ಮಾಡ್ತೀನಿ ನಾನು. ಅಂದರೆ ನಾನು ಹೇಳ್ತೀನಿ ಕೇಳಿ, ಇದು ಒಂದು ಹುನ್ನಾರ, VSL ನ ಪರ್ಮನೆಂಟ್ ಆಗಿ ಮುಚ್ಚತಕ್ಕಂಥ ಒಂದು ಹುನ್ನಾರವನ್ನ ವ್ಯವಸ್ಥಿತ ಅವ್ರು ಮಾಡಂಗೆ ಕಾಣಿಸ್ತಾ ಇದೆ ಅಷ್ಟೇ. ಮತ್ತೆ ಇದು ಬಿಟ್ರೆ ಇನ್ನೇನು.